ವೀರ ಸೇನಾನಿಗಳಿಗೆ ಅಗೌರವ ತೋರಿದ ಪ್ರಕರಣದ ಮರು ತನಿಖೆಗಾಗಿ ಪೊಲೀಸರು ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಬೇಕು ಹಾಗೂ ಆರೋಪಿ ವಿದ್ಯಾಧರ್ ಅವರನ್ನು ಕೊಡಗಿನಿಂದ ಗಡಿಪಾರು ಮಾಡಬೇಕೆಂದು ಕೊಡವಾಮೇರ ಕೊಂಡಾಟ ಸಂಘಟನೆಯ ಅಧ್ಯಕ್ಷ ಚಾಮೇರ ದಿನೇಶ್ ಬೆಳ್ಯಪ್ಪ ಒತ್ತಾಯಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಜನರಲ್ ತಿಮ್ಮಯ್ಯ ಅವರ ಕುರಿತು ಅವಹೇಳನ ಹೇಳಿಕೆ ನೀಡಿರುವ ವಕೀಲ ಕೆಆರ್ ವಿದ್ಯಾಧರ್ ಅವರನ್ನು ಕ್ಷಿಪ್ರ ಕಾರ್ಯಾಚರಣೆ ಮೂಲಕ ಬಂಧಿಸುವಲ್ಲಿ ಕೊಡಗು ಪೊಲೀಸರು ಯಶಸ್ವಿಯಾಗಿದ್ದರು. ಆದರೆ ಆರೋಪಿ ವಿರುದ್ಧ ಪ್ರಬಲ ಸೆಕ್ಷನ್ಗಳನ್ನು ಹಾಕುವಲ್ಲಿ ಎಡವಿದ್ದಾರೆ. ಇದೇ ಕಾರಣಕ್ಕೆ ಕೆಲವೇ ಗಂಟೆಗಳಲ್ಲಿ ವಿದ್ಯಾಧರ್ ಜಾಮೀನು ಪಡೆದು ಹೊರಬಂದಿದ್ದಾರೆ. ವಿವಿಧ ಸಂಘಟನೆಗಳು ನೀಡಿದ ದೂರಿನ ಆಧಾರದಲ್ಲಿ ಎಫ್ಐಆರ್ ದಾಖಲಿಸಿದ್ದರೆ ಇಂದು ಪ್ರಕರಣದ ದಿಕ್ಕೇ ಬದಲಾಗಿರುತ್ತಿತ್ತು. ಪೊಲೀಸರು ಮರು ತನಿಖೆಗಾಗಿ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಬೇಕೆಂದು ಆಗ್ರಹಿಸಿದರು.
ವ್ಯಕ್ತಿಯನ್ನು ಮತ್ತೆ ಒಂದು ಪುನರ್ ತನಿಖೆಗೆ ಒಳಪಡಿಸಲಿಕ್ಕೆ ಪೊಲೀಸರಿಗೆ ಮೇಲ್ಮನವಿಯನ್ನು ಸಲ್ಲಿಸಲಿಕ್ಕೆ ಜಿಲ್ಲಾ ನ್ಯಾಯಾಲಯದಲ್ಲಿ ಅವಕಾಶ ಇತ್ತು. ಪೊಲೀಸರು ಯಾಕೆ ಅದನ್ನು ಮಾಡಿಲ್ಲ ಅನ್ನೋದು ಕೂಡ ನಮ್ಮಲ್ಲಿ ಪ್ರಶ್ನೆ ಇದೆ. ಇದು ನಾವು ಕಾನೂನು ತಜ್ಞರಲ್ಲಿ ಕೇಳಿಕೊಂಡಾಗ ಬಂದಂಥ ಅಭಿಪ್ರಾಯ ಇದೆ. ಇದನ್ನು ಯಾಕೆ ಪೊಲೀಸರು ಮಾಡಲಿಲ್ಲ ಅನ್ನುವಂಥದ್ದು ಪೊಲೀಸರಿಗೆ ಅವಕಾಶ ಇದೆ. ಯಾಕಂದ್ರೆ ನಮ್ಮ ಹೆಸರಲ್ಲಿ ನಾವು ಕೊಟ್ಟಿರ್ತಕ್ಕಂಥ ದೂರಿನ ಮೇಲೆ FIR ಆಗಿದ್ರೆ ನಮಗೆ ಅವಕಾಶ ಇತ್ತು. ಪೊಲೀಸರೇ ಸುಮೋಟೋ ಮಾಡಿರೋದ್ರಿಂದ ಇದನ್ನು ನಾವು ಪ್ರಶ್ನೆ ಮಾಡ್ತಕ್ಕಂಥದ್ದು ಪೊಲೀಸರಿಗೆ ಈ ಜವಾಬ್ದಾರಿಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಮತ್ತೆ ಇದೇ ಆರೋಪಿ ಬೇಲನ್ನು ತಗೊಂಡು ಬರ್ತಾನೆ. ಬೇಲನ್ನು ತಗೊಂಡು ಬಂದು ಒಂದು ಬೇರೆ ಒಂದು ಮಾಧ್ಯಮಕ್ಕೆ ಒಂದು ಸಂದರ್ಶನವನ್ನು ಕೊಟ್ಟಿದ್ದಂತ ನಿನ್ನೆ ನಾವು ಗಮನಿಸಿದ್ವಿ. ಅದರಲ್ಲಿ ಕಾರ್ಯಪ್ಪ ಮತ್ತು ತಿಮ್ಮಯ್ಯ ಅವರ ಬಗ್ಗೆ ನನಗೆ ಅಭಿಮಾನ ಇದೆ ಅಂತ ಹೇಳ್ತಾನೆ. ಮತ್ತೆ ಅದೇ ಸಂದರ್ಭದಲ್ಲಿ ಮತ್ತೊಂದು ಕಡೆ ಅವನು ಉಚ್ಚರಿಸ್ತಾನೆ, ನನಗೆ ಆ ವಾಟ್ಸಪ್ ಗ್ರೂಪ್ ಅನ್ನುವಂಥದ್ದು ಒಂದು ಖಾಸಗಿ ಚಾಟ್ ಬಾಕ್ಸ್. ಆ ಖಾಸಗಿ ಚಾಟ್ ಬಾಕ್ಸ್ ಅಲ್ಲಿ ನಾವು 800-900 ಜನ ಇರ್ತಕ್ಕಂಥ ಒಂದು ವಾಟ್ಸಪ್ ಗ್ರೂಪ್ ಖಾಸಗಿ ಚಾಟ್ ಬಾಕ್ಸ್ ಅಂತಾನೆ. ಮತ್ತೆ ಅವನ ಮನಸ್ಥಿತಿ ಎಷ್ಟೊಂದು ತುಚ್ಛವಾಗಿದೆ ಅನ್ನುವಂಥದ್ದು ಅಲ್ಲಿ ನಮ್ಗೆ ಅರ್ಥ ಆಗುತ್ತೆ. ಅದೇ ಪಬ್ಲಿಕ್ ಒಂದು ಡೊಮೈನ್ ಅನ್ನು ಬಳಸ್ಕೊಂಡು ಒಬ್ಬ ಬೇರೆ ಸಮುದಾಯದ ವ್ಯಕ್ತಿಯ ಮತ್ತೆ ಅವನಲ್ಲಿ ಒಂದು ಉಲ್ಲೇಖವನ್ನು ಮಾಡ್ತಾನೆ, ನನಗೆ ಶ್ರೀವತ್ಸ ಭಟ್ ಅಂತಕ್ಕಂಥವನು ಇಲ್ಲ, 2-3 ವರ್ಷದ ಹಿಂದೆನೆ ನನಗೆ ಆ ಸಿಮ್ ಸಿಕ್ಕಿತ್ತು, ಶ್ರೀವತ್ಸ ಭಟ್ ಅಂತಕ್ಕಂಥ ವ್ಯಕ್ತಿ ಇಲ್ಲ. ಒಬ್ಬ ವಕೀಲನಾಗಿದ್ದುಕೊಂಡು ನಿಜವಾಗ್ಲೂ ಅವನು ಯೋಗ್ಯನಾಗಿದ್ದಿದ್ರೆ, ಒಬ್ಬ ವಕೀಲನಾಗಿದ್ದುಕೊಂಡು ಆ ಶ್ರೀವತ್ಸ ಭಟ್ ಅಂತಕ್ಕಂಥ ಅನಾಮಧೇಯನ್ನ ಅವನು ಇಲ್ಲದೇ ಇರ್ತಕ್ಕಂಥ ವ್ಯಕ್ತಿಯ ಹೆಸರನ್ನ ಬಳಸ್ಕೊಳ್ತಾನೆ ಅಂತ ಹೇಳಿದ್ರೆ ಇವನ ಹಿಂದೆ ಇವನ ಮನಸ್ಥಿತಿ ಇಡೀ ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸುವಂಥದ್ದು ಅನ್ನುವಂಥದ್ದು ತೀರಾ ಸ್ಪಷ್ಟವಾಗಿ ಅರ್ಥ ಆಗುವಂಥದ್ದು. ಯಾವಾಗ ಇವನು ಕೊಡಗಿಗೆ ಬರ್ತಾನೆ, ಸುಮಾರು 30-34 ವರ್ಷ ಅಂತ ಇವನ ಸರ್ವಿಸ್ ಇದೆ ಮಡಿಕೇರಿಯಲ್ಲಿ ಅಂತ ಹೇಳ್ಕೊಳ್ತಿದ್ದಾನೆ. ಆ 34 ವರ್ಷಗಳ ಈಚೆಗಿನ ಇತಿಹಾಸವನ್ನು, ಕೊಡಗಿನ ಇತಿಹಾಸವನ್ನು ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಹೋದಾಗ ಇಲ್ಲೆಲ್ಲಿ ಜನಾಂಗೀಯ ಮತ್ತು ಧಾರ್ಮಿಕ ಸಂಘರ್ಷಗಳಿಗೆ ಅಥವಾ ವಾಗ್ವಾದಗಳಿಗೆ ಎಡೆ ಈ ಎಲ್ಲದಕ್ಕೂ ಕೂಡ ಆತನೇ ಮೂಲ ಕಾರಣ, ಆತನೇ ಅದರ ಹಿಂದೆ ಇರ್ತಕ್ಕಂಥದ್ದು ಆ ವ್ಯಕ್ತಿ ಅನ್ನುವಂಥದ್ದು ನಮಗೆ ಇದರಿಂದ ತೀರಾ ಸ್ಪಷ್ಟವಾಗಿ ಅರ್ಥ ಆಗುತ್ತೆ.
ಆರೋಪಿಯನ್ನು ಒಂದು ವಾರದೊಳಗೆ ಗಡಿಪಾರು ಮಾಡದಿದ್ದಲ್ಲಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು. ಕೊಡಗು ಬಂದ್ಗೆ ನಿರ್ಧರಿಸಲಾಗುವುದು. ಯಾವುದೇ ಅಹಿತಕರ ಘಟನೆ ನಡೆದಲ್ಲಿ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ನೇರ ಹೊಣೆ ಎಂದು ಕನೆಕ್ಟಿಂಗ್ ಕೊಡವಾಸ್ ಸಂಚಾಲಕ ನಿರನ್ ನಾಚಪ್ಪ ಎಚ್ಚರಿಸಿದರು. ಕೊಡಗಿನಲ್ಲಿ ಜನಾಂಗೀಯ ವಿಷಬೀಜ ಬಿತ್ತುವ ಆರೋಪಿ ವಿದ್ಯಾಧರ್ ವ್ಯವಸ್ಥಿತ ಷಡ್ಯಂತ್ರ ನಡೆಸುತ್ತಿದ್ದು, ಇದು ಮಹಾ ಅಪರಾಧವೆಂದು ಕನೆಕ್ಟಿಂಗ್ ಕೊಡವಾಸ್ನ ಓಡಿಯಂಡ ನವೀನ್ ತಿಮ್ಮಯ್ಯ ಹೇಳಿದರು.
ಈಗಾಗಲೇ ಆಲ್ಮೋಸ್ಟ್ ಒಂದು 4-5 ದಿವಸ ಕಳೆದಿದೆ. ಇಂತಹ ಒಂದು ಹೇಳಿಕೆ ಅಂತ ನೀಡಿದಂಥ ವ್ಯಕ್ತಿ ಇವತ್ತು ರಾಜಾರಾಜ ರೋಷವಾಗಿ ಹೊರಗಡೆ ತಿರುಗಾಡ್ತಿದ್ದಾರೆ. ಮತ್ತೊಮ್ಮೆ ಕೊಡಗು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಏನು ಹೇಳೋದಂದ್ರೆ, ಇವರ ಮೇಲೆ ಮತ್ತೊಮ್ಮೆ ಮೇಲ್ಮನವಿಯನ್ನು ಸಲ್ಲಿಸಿ ಇವರನ್ನು ಮತ್ತೊಮ್ಮೆ ಬಂಧಿಸಿ ಅವ್ರ ಮೇಲೆ ಏನು ರಾಷ್ಟ್ರದ್ರೋಹ ಪ್ರಕರಣ ಏನಿದೆ ಅದನ್ನು ದಾಖಲು ಮಾಡಬೇಕು. ಹಾಗೆ ಕೊಡಗಿನಿಂದ ಇನ್ನೊಂದು ವಾರದೊಳಗೆ ಅವನು ತಕ್ಷಣ ಅದೊಂದು ಗಡಿಪಾರು ಮಾಡುವಂತಹ ಒಂದು ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಆಗಲೇ ನಿಮ್ಮ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಯಿಂದ ಮೊದಲನೇ ದಿನ ಹೇಳಿದ್ವಿ, ಯಾವುದೇ ರೀತಿಯಲ್ಲಿ ಕಾನೂನು ಕೈಗೆ ತಗೊಳ್ಬೇಡಿ ಅಂತ. ಈಗ ಆಲ್ರೆಡಿ ನಿಮ್ಮ ಕರ್ತವ್ಯವನ್ನು ಮಾಡಿದ್ದೀರಾ, ಅದು ಏನಾಗಿದೆ ಅಂತ ಈಗ ಎಲ್ಲ ಪ್ರತಿಯೊಂದು ನಾಗರಿಕರಿಗೂ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಈತನನ್ನು ಮತ್ತೆ ಬಂಧಿಸದು ಹೋದರೆ, ಅವನನ್ನು ಕೊಡಗಿನಿಂದ ಗಡಿಪಾರು ಮಾಡದು ಹೋದರೆ, ಇನ್ನೊಂದು ವಾರದೊಳಗೆ ಕೊಡಗಿನಲ್ಲಿ ಏನಾದರೂ ಅಹಿತಕರ ಘಟನೆ ಏನಾದರೂ ನಡೆದರೆ ಇದಕ್ಕೆ ಮುಖ್ಯವಾಗಿ ಕೊಡಗು ಜಿಲ್ಲಾಡಳಿತ ಹಾಗೂ ಕೊಡಗು ಪೊಲೀಸ್ ಇಲಾಖೆನೇ ಇದಕ್ಕೆ ಮುಖ್ಯವಾಗಿ ಹೊಣೆಯಾಗಿರ್ತದೆ. ಇನ್ನೊಂದು ವಾರದೊಳಗೆ ಅವರನ್ನು ಬಂಧಿಸಿ ಅವರನ್ನು ಕೊಡಗಿನಿಂದ ಗಡಿಪಾರು ಮಾಡುವಂತಹ ಒಂದು ಪ್ರಕಟಣೆಯನ್ನು ಹೊರಡಿಸಬೇಕು. ಇಲ್ಲವಾದರೆ ಕೊಡಗಿನಾದ್ಯಂತ ಹಾಗೂ ಮಡಿಕೇರಿಯಲ್ಲಿ ಸಹ ಬೃಹತ್ ಒಂದು ಪ್ರತಿಭಟನೆ ಹಾಗೂ ಬಂದಿಗೆ ಮುಖಾಂತರ ಬೇಕಾದ್ರೆ ನಾವು ಹೋಗಲಿಕ್ಕೂ ಸಿದ್ಧವಿದ್ದೇವೆ. ಈ ಮುಖಾಂತರ ಮತ್ತೊಮ್ಮೆ ನಾವು ಏನೋ ವಿನಂತಿ ಮಾಡ್ಕೊಳ್ತೀವಿ ಅಂದರೆ, ಆತನನ್ನು ಮತ್ತೊಮ್ಮೆ ಬಂಧಿಸಿ ಆತನನ್ನು ಒಂಥರ FIR ದಾಖಲಿಸಬೇಕು, ಆತನಿಗೆ ಕಠಿಣ ಶಿಕ್ಷೆ ಕೊಡಬೇಕು ಅಂತ ಹೇಳ್ಕೊಂಡು ನಾವು ಕೇಳ್ಕೊಳ್ತಿದ್ದೇವೆ.
ಆತನ ಕಮೆಂಟ್ಸ್ ಯಾವ ರೀತಿ ಕಮೆಂಟ್ಸ್ ಹಾಕಿದ್ದಾರೆ ಅಂತಂದರೆ, ಬೂಟು ಕಾಲು ನೆಕ್ಕಿರುವಂತಹ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅಂತ ಈ ರೀತಿಯ ಅತ್ಯಂತ ಕೀಳು ಮಟ್ಟದ ಒಂದು ಹೇಳಿಕೆಯನ್ನು ನೀಡಿರ್ತಾರೆ. ಬ್ರಿಟಿಷರು ಭಾರತವನ್ನು ತೊಲಗಿದ ಮೇಲೆ ಅವರು ಮಹಾದಂಡ ನಾಯಕರಾಗಿರುವಂಥದ್ದು. ಯಾವ ಕಾರಣಕ್ಕೆ ಆ ಕೀಳು ಮನಸ್ಥಿತಿಯಲ್ಲಿ ಅವರು ಹೇಳ್ತಾ ಇದ್ದಾರೆ, ಅಥವಾ ನಮ್ಮ ಇಡೀ ಕೊಡವ ಆದಿ ಮೂಲ ನಿವಾಸಿಗಳಂತ ಕೊಡವ ಸಮುದಾಯದ ಮೇಲೆ ಒಂದು ಉದ್ದೇಶಪೂರ್ವಕವಾಗಿ ಸಪ್ರೆಸ್ ಮಾಡಲಿಕ್ಕೆ ಹೇಳ್ತಾ ಇದ್ದಾರಾ, ಏನು ಕಾರಣ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಅದೇ ರೀತಿ ಜನರಲ್ ತಿಮ್ಮಯ್ಯರ ಬಗ್ಗೆಯೂ ಅವಹೇಳಿಕೆ ನೀಡಿದ್ದಾರೆ. ಅವ್ರ ಬಗ್ಗೆ ಅವರು ಜನರಲ್ ಆಗಿದ್ದ ನಂತರ ಸೈಪ್ರಸ್ ದೇಶದಲ್ಲಿ ಇದ್ದರು. ಅಲ್ಲಿ ಅವರು ಇಡೀ ಸೈಪ್ರಸ್ ದೇಶದನ್ನೇ ಅವರು ದೇವರು ಅಂತ ಕೊಂಡಾಡ್ತಾರೆ ಅವ್ರನ್ನ. ಆ ಒಂದು ಲೆವೆಲ್ಗೆ ಅವ್ರಿಗೆ ಅಲ್ಲಿ ಒಂದು ಗೌರವ ಇದೆ. ಅಂಥ ವ್ಯಕ್ತಿ ಬಗ್ಗೆ ಇಷ್ಟೊಂದು ಕೀಳು ಹೇಳಿಕೆ ನೀಡುವಂಥ ಈ ವಿದ್ಯಾಧರ್ಗೌಡ ಅನ್ನುವಂಥ ವ್ಯಕ್ತಿ ಈತನ ಹಿನ್ನೆಲೆ ಗಮನಿಸಿದರೆ ಈತ ಅತ್ಯಂತ ಒಂದು ಷಡ್ಯಂತ್ರದ ಭಾಗವಾಗಿ, ಒಂದು ವ್ಯವಸ್ಥಿತ ಷಡ್ಯಂತ್ರದ ಭಾಗವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ತಿಳಿಯಪಡಿಸುವ ಇನ್ನೊಂದು ವಿಷಯ ಏನಂದ್ರೆ, ಆದಿ ಮೂಲ ಕೊಡವ ಸಮುದಾಯದವರು ಎಷ್ಟೋ ವರ್ಷಗಳವರೆಗೂ ಇದುವರೆಗೂ ಯಾವುದೇ ಕಮ್ಯುನಿಟಿ ಆಗಲಿ, ಯಾವುದೇ ಸಮುದಾಯ, ಬೇರೆ ಯಾವುದೇ ಸಂಘಟನೆಗಳೊಂದಿಗೆ ನಾವು ಗಲಾಟೆ ಮಾಡೋದಾಗಲಿ ಅಥವಾ ಬೇರೆ ಯಾವುದೇ ಒಂದು ರೀತಿಯ ಇಲ್ಲ, ಎಲ್ಲರೊಂದಿಗೆ ಸಹಬಾಳ್ವೆ ನಡೆಸ್ತಾ ಇದ್ದೀವಿ. ನಮ್ಮೊಂದಿಗೆ ನಾವು ಇದರೊಂದಿಗೆ ಯಾವುದೇ ಒಂದು ವಿನಾಕಾರಣ ತೊಂದರೆ ಆಗಲಿ, ಗಲಾಟೆ ಆಗಲಿ ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ಅಖಿಲ ಕೊಡವ ಸಮಾಜದ ಕಾರ್ಯದರ್ಶಿ ಕೀತಿಯಂಡ ವಿಜಯಕುಮಾರ್, ಕೊಡವಾಮೇರ ಕೊಂಡಾಟ ಕಾರ್ಯದರ್ಶಿ ಗಿರೀಶ್ ಭೀಮಯ್ಯ, ಸಾಮಾಜಿಕ ಕಾರ್ಯಕರ್ತ ಸಂಜು ಕಾವೇರಪ್ಪ ಹಾಜರಿದ್ದರು.